ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜುಲೈ ಏಳು. KARNATAKA ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಬೆಂಗಳೂರು ಜಿಲ್ಲಾ ಘಟಕ mysuru ಇವರ ವತಿಯಿಂದ ಕುವೆಂಪು ನಗರದ ಉದಯರವಿ ರಸ್ತೆಯಲ್ಲಿರುವ ಸಾಮ್ರಾಟ್ ಕಲ್ಯಾಣ ಮಂಟಪದಲ್ಲಿ ಸಂಘದ ಗೌರವ ರಾಜ್ಯಾಧ್ಯಕ್ಷರಾದ ಸಿ ರಮೇಶ್ ಆರ್ ಆರ್ ರವರ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ತೇರ್ಗಡೆಯಾದ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತದ mysuru, ಮಂಡ್ಯ, ಚಾಮರಾಜನಗರ, ಹಾಸನ, ಕೊಡಗು ಜಿಲ್ಲೆಗಳ ಸೆಸ್ಕ್ ವ್ಯಾಪ್ತಿಯ ವಿದ್ಯುತ್ ಗುತ್ತಿಗೆದಾರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಸೆಸ್ಕ್ ಅಧ್ಯಕ್ಷರಾದ ಕೆಬಿ ರಮೇಶ್ ಬಂಡಿಸಿದ್ದೇಗೌಡರು ಮತ್ತು ಸಂಘದ ಗೌರವಾಧ್ಯಕ್ಷ ಸಿ ರಮೇಶ್ ರವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿದರು. ಕಾರ್ಯಕ್ರಮದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಕೆ ಮರಿಗೌಡ, mysuru ಸೆಸ್ಕ್ ತಾಂತ್ರಿಕ ನಿರ್ದೇಶಕರಾದ ಕೆಎಂ ಮುನಿಗೋಪಾಲ್ ರಾಜ್, ಕುವೆಂಪು ನಗರದ ಸೆಸ್ಕ್ ವೃತ್ತ ಕಚೇರಿಯ ಅಧೀಕ್ಷಕ ಅಭಿಯಂತರರಾದ ಎಎ ಸುನಿಲ್ ಕುಮಾರ್, ಸೆಸ್ಕ್ ಎನ್ಆರ್ ಮೊಹಲ್ಲಾ ವಿಭಾಗದ ಕಾರ್ಯಪಾಲಕ ಅಭಿಯಂತರರಾದ ಪೂರ್ಣಚಂದ್ರ ತೇಜಸ್ವಿ, ಸೆಸ್ಕ್ ವಿವಿ ಮೊಹಲ್ಲಾ ವಿಭಾಗದ ಕಾರ್ಯಪಾಲಕ ಅಭಿಯಂತರರಾದ ಶ್ರೀಮತಿ ಎಸ್ ಬಿ ಅನಿತಾ, KARNATAKA ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ mysuru ಜಿಲ್ಲಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಎಚ್ ಜೆ ರಾಘವೇಂದ್ರ, ಸಮಿತಿಯ ಉಪಾಧ್ಯಕ್ಷರುಗಳಾದ ಎಂಎಸ್ ಮಂಜುನಾಥ್, ಡಿಡಿ ಶಶಿಧರ್, ಗೌರವ ಕಾರ್ಯದರ್ಶಿ ಬಿಎಂ ಗಿರೀಶ್ ಕುಮಾರ್, ಸಂಘಟನಾ ಕಾರ್ಯದರ್ಶಿ ಎಸ್ ಸುಮಂತ್ ಕುಮಾರ್, ಜಿಲ್ಲಾ ಸಲಹೆಗಾರರಾದ ಎಂಆರ್ ಧರ್ಮವೀರ್, ಕಾರ್ಯಕಾರಿ ಸಮಿತಿ ಸದಸ್ಯರಾದ ಎಸ್ ಮಂಜುನಾಥ್, ಕೇಂದ್ರ ಸಮಿತಿಯ ಗೌರವ ಕಾರ್ಯಾಧ್ಯಕ್ಷರಾದ ಕೆ ಶ್ಯಾಮಸುಂದರ್, ಗೌರವ ಉಪಾಧ್ಯಕ್ಷರಾದ ಎಂಎನ್ ಉಮೇಶ್, ಗೌರವ ಪ್ರಧಾನ ಕಾರ್ಯದರ್ಶಿ ಎಚ್ ವಿ ಚಂದ್ರಬಾಬು, ಗೌರವ ಸಂಘಟನಾ ಕಾರ್ಯದರ್ಶಿ ಶಿವಾನಂದ ಬಿ ಬಾಳಪ್ಪ, ಕೆ ಚಂದ್ರಬಾಬು ರವರು ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ mysuru, ಮಂಡ್ಯ, ಹಾಸನ, ಚಾಮರಾಜನಗರ, ಕೊಡಗು ಜಿಲ್ಲಾ ಸಮಿತಿಗಳ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿಯ ಸದಸ್ಯರು, ಕೇಂದ್ರ ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು, ಎಲ್ಲ ತಾಲೂಕು ಸಮಿತಿ ಪದಾಧಿಕಾರಿಗಳು ಮತ್ತು ಸಮಿತಿಯ ಸದಸ್ಯರುಗಳು, mysuru ಜಿಲ್ಲಾ ವಿದ್ಯುತ್ ಗುತ್ತಿಗೆದಾರರುಗಳು ಉಪಸ್ಥಿತರಿದ್ದರು.
ಅದನ್ನು ಅವ್ರ ಮುಖಾಂತರ ಈಗ ನಾವು ಅಧ್ಯಕ್ಷರಿರ್ಬೋದು, ನಾನು ಅದನ್ನು ಮಾಡ್ಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ ಅಂತ ಅವರು ಕೂಡ ಹೇಳಿ, ಇನ್ನು ಅತ್ಯಂತ ಮುಖ್ಯವಾಗಿ ಯಾವ ಒಂದು ನೀವು ಸಂಘದವರು ಸಮುದಾಯ ಭವನ ಮಾಡಲಿಕ್ಕೆ ನಮ್ಮ ನಿವೇದನೆ ಸಿ ಎಸ್ I ಕೊಡಬೇಕು ಅಂತ ಹೇಳಿದ್ರಿ. ಆ ಸಿ ಎಸ್ ಐ ಇಂದ ಕೊಡ್ತಕ್ಕಂಥದ್ದಕ್ಕೆ ನಾನೇ ಅಧ್ಯಕ್ಷ ಇದ್ದೆ. ಯಾವ ಇನ್ನೂ ಕೂಡ ಇವತ್ತು ಅರ್ಜಿ ಕೊಟ್ಟು ಕೆಲವು ದುಡ್ಡನ್ನು ಕೂಡ ಕಟ್ಟಿದ್ರೆ ಇದನ್ನು ನೂರಕ್ಕೂ ನೂರು ಭಾಗ ಮಂಜೂರು ಮಾಡಿಕೊಡ್ತೀನಿ ಅಂತ.
ಆರ್ಟಿಫಿಷಿಯಲ್ ಇಂಜಿನಿಯರಿಂಗ್ ಅಂದ್ರೆ ನಿಮ್ಮ ಮನಸ್ಸಲ್ಲಿ ಏನಿದೆ ಅನ್ನುವಂಥದ್ದನ್ನ ಯೋಚನೆ ಮಾಡಿ ಕಲ್ಪನೆ ಇಲ್ಲ ನಮಗೆ ಆರ್ಟಿಫಿಷಿಯಲ್ ಇಂಜಿನಿಯರಿಂಗ್ ಬಗ್ಗೆ. ನಾವು ಆರ್ಟಿಫಿಷಿಯಲ್ ಇಂಜಿನಿಯರಿಂಗು ನಮ್ಮ ದೇಶ ನಮ್ಮ ವ್ಯವಸ್ಥೆ ಏನಿದೆ ಅಂದ್ರೆ ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲದೆ ಇರತಕ್ಕಂಥ ಮಾನವ ಸಂಪನ್ಮೂಲ ಇರತಕ್ಕಂಥ ರಾಷ್ಟ್ರ ನಾವು. ಅತ್ಯಂತ ಹೆಚ್ಚು ಇಡೀ ಪ್ರಪಂಚಾದ್ಯಂತ ಕುಶಲಕರ್ಮಿಗಳನ್ನ ಎಲ್ಲ ಸ್ತರಗಳಲ್ಲಿ ಪ್ರಪಂಚದ ಅತ್ಯಂತ ಉನ್ನತವಾದಂಥ ಹುದ್ದೆಗಳಿರ್ತಕ್ಕಂಥವರು ಈ ದೇಶದ ಮಕ್ಕಳು ಅನ್ನುವಂಥದ್ದಕ್ಕೆ ನಾವು ಎಲ್ಲ ಸೇರಿ ಹೆಮ್ಮೆ ಪಡಬೇಕು.
ಅಂತ ಇದ್ರು ಎ ಅವರಾಗ ಅವರು ಎ ನಾವು ಅವರ ಹತ್ರ ಹೋದಾಗ ಒಂದು ಫೋನ್ ಮುಖಾಂತರ ನನಗೆ ವಿಜಯನಗರ ಸ್ಕೂಲಲ್ಲಿ ನನ್ನ ಮಗಳಿಗೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ರು ನಮ್ಮ ಮರಿಗೌಡರು. ಹಾಗೆ ನಮ್ಮ ವ್ಯಾಪ್ತಿಯಲ್ಲಿ ತುಂಬಾ ಚಿರಪರಿಚಿತರು, ಆಲ್ಮೋಸ್ಟ್ ಸುಮಾರು ಜನ ವಿದ್ಯುತ್ ಗುತ್ತಿಗೆದಾರರು ನಮಗೆ ಗೊತ್ತಿದ್ದಾರೆ. ದಯವಿಟ್ಟು ನಮ್ಮ ಒಂದು ನಿಮ್ಮ ನೇತೃತ್ವದಲ್ಲಿ, ನಿಮ್ಮ ಅವಧಿಯಲ್ಲಿ ನಾವು ಸಮುದಾಯ ಭವನವನ್ನ ಖಂಡಿತ ಕಟ್ಟಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ವೇದಿಕೆ ಮುಖಾಂತರ ಅವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.